ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಕರೆಂಟ್ ಸಿಚುವೇಶನಲ್ಲಿ ಅವರ ಸಂದೇಶ ಏನುಂಟು ನಿಮ್ಮ ರಿಲೇಟೆಡ್, ನಿಮ್ಮ ಪ್ರೀತಿಯ ವಿಷಯದಲ್ಲಿ ನೋಡುವ. ಪ್ರಾರ್ಥನೆ ಮಾಡಿ, ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು. ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದೀರಾ, ಕಮ್ಯುನಿಕೇಷನ್ ಆಗ್ತಾ ಇಲ್ಲ. ಮತ್ತೆ ಕೆಲವರು ಸಪರೇಷನಲ್ಲಿ ಇದ್ದೀರಾ, ಮತ್ತೆ ಕೆಲವರು ಸರಿಯಾಗಿ ಮಾತನಾಡ್ತಾ ಇಲ್ಲ. ಇಲ್ಲಿ ರೀಕನೆಕ್ಟ್ ಆಗಬೇಕು ಅಂತ ಅವರು ಕೂಡ ಮನಸ್ಸಿನಲ್ಲಿ ಉಂಟು. ಇಲ್ಲಿ ಒಂದು ಅಂದರೆ ನೀವು ಸ್ವಲ್ಪ ಅವೇರ್ ಆಗಿರಬೇಕು. ಅಂದರೆ ಅವರು ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಸೀಕ್ರೆಟಾಗಿ ಚೆಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಒಟ್ರಾಸಿ ಸ್ಟೇಟಸ್ ಅಥವಾ DP ಮನಸ್ಸಿಗೆ ಬಂದ ಥರ ಹಾಕುವುದಲ್ಲ. ಸ್ವಲ್ಪ ನೀವು ತುಂಬ ದುಃಖದಲ್ಲಿದ್ರೂ ಅದನ್ನು ನೀವು ಅಷ್ಟು ತೋರಿಸ್ಕೊಳ್ಬಾರ್ದು, ಸ್ವಲ್ಪ ಮೇಂಟೈನ್ ಮಾಡಬೇಕು. ಅಂದರೆ ಅತಿಯಾಗಿ ನೀವು ದುಃಖದಲ್ಲಿದ್ದರೆ ಅದು ಕೂಡ ಅವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ನಾರ್ಮಲ್ ಆಗಿ ಇರುವ ಥರ ಸ್ಟೇಟಸ್ ಇರ್ಬೋದು, DP ಇರ್ಬೋದು ಹಾಕಬೇಕು. ಹಾಗೆಯೇ ನಿಮ್ಮ ನೋವು ನೀವು ಬೇರೆಯವ್ರ ಜೊತೆ ಶೇರ್ ಮಾಡಿದಾಗ ಅದು ಇನ್ನೂ ಕೂಡ ಅವರು ನಿಮ್ಮಿಂದ ದೂರ ಆಗುವಂಥ ಸಾಧ್ಯತೆಯನ್ನು ಇದು ತೋರಿಸ್ತಾ ಉಂಟು. ಇದು ಏನಕ್ಕೆ ಈ ಥರ ಎನರ್ಜಿ ಬಂದಿದೆ ಅಂದರೆ, ಸೊ ಅವರು ಯಾವತ್ತೂ ನಿಮ್ಮ ನೋವು, ದುಃಖವನ್ನು ಅಥವಾ ಕಣ್ಣೀರನ್ನು ನೋಡಲಿಕ್ಕೆ ಇಷ್ಟಪಡಲ್ಲ. ಅವ್ರು ನಿಮಗೆ ನೋವು ಕೊಟ್ಟಿದ್ದಾರೆ, ಇಲ್ಲ ಅಂತ ಇಲ್ಲ. ಬಟ್ ಬೇರೆ ಅಂದರೆ ಅವರಿಗೆ ಇವಾಗ ಗೊತ್ತಾಗಿದೆ ನಿಮ್ಮದು ವ್ಯಾಲ್ಯೂ ಏನು ಅಂತ. ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾರೆ. ಕೆಲವೊಂದು ನೀವಿಬ್ಬರು ಕಳೆದಂತಹ ಕ್ಷಣಗಳು ಅಥವಾ ಒಟ್ಟಿಗೆ ಕೇಳಿದಂತಹ ಸಾಂಗ್ ಇರ್ಬೋದು ಅಥವಾ ಹೋದಂತಹ ಪ್ಲೇಸ್ ಇರ್ಬೋದು, ಅವರೊಬ್ಬರೇ ಹೋದಾಗ ಅಥವಾ ಈವನ್ ಫ್ರೆಂಡ್ಸ್ ಜೊತೆ ಹೋದಾಗ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ, ತುಂಬ ಆಲೋಚನೆ ಮಾಡ್ತಾರೆ. ಪ್ರೀತಿ ಅನ್ನೋದು ಮರೆತು ಹೋಗುವಂಥದ್ದಲ್ಲ. ನೀವು ಅಂದ್ಕೊಂಡಿರ್ಬೋದು ನಮ್ಮ ಹುಡುಗ ಅಥವಾ ಹುಡುಗಿಗೆ ನನ್ನ ನೆನಪೇ ಇಲ್ಲ, ಅವರು ಮರ್ತೋಗಿದ್ದಾರೆ ಅಂತ. ಬಟ್ ಇಲ್ಲಿ ಈ ಎನರ್ಜಿಯಲ್ಲಿ ಯಾರೆಲ್ಲ ಇದನ್ನು ನೋಡ್ತಾ ಇದ್ದೀರಾ, ಸೊ ನಿಮ್ಮ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ನಿಮ್ಮನ್ನು ಮರೆತು ಬಿಟ್ಟಿಲ್ಲ. ಮರೆತು ಬಿಟ್ಟಿದ್ದೇನೆ ಅಂತ ಹೇಳಿದ್ರು ಅವರು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸೋಲ್ಮೇಟ್ ಕನೆಕ್ಷನ್ ತುಂಬ ಜಾಸ್ತಿ ಉಂಟು. ಕೆಲವರದ್ದು ಇಲ್ಲಿ ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು. ಇಲ್ಲಿ ನಿಮಗೆ ನೋವು ಬರಬಾರ್ದು, ನೀವು ಖುಷಿಯಾಗಿರಬೇಕು ಅಂತ ಅವರು ಬಯಸ್ತಾರೆ. ಅಂದರೆ ಅವರಾಗಿ ನೋವು ಮಾಡ್ತಾರೆ, ಅದು ಅವರಿಗೆ ಅಷ್ಟು ಅರ್ಥ ಆಗಲ್ಲ. ಅಂದರೆ ನೀವಿಬ್ಬರು ಒಂದೇ ಅಂತ ಅವರ ಅಂದ್ಕೊಂಡಿದ್ದಾರೆ. ಇದು ಮುಂಚೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ನಿಮ್ಮನ್ನು ತುಂಬ ಕೇರ್ ಮಾಡ್ತಾಯಿದ್ರು. ಬಟ್ ಪ್ರೀತಿ ಅನ್ನೋದು ಮನಸ್ಸಿನಲ್ಲಿ ಉಂಟು. ಕೆಲವೊಂದು ಸಮಯ ಸಂದರ್ಭಗಳು, ಕೆಲವೊಂದು ವ್ಯಕ್ತಿಗಳು ಥರ್ಡ್ ಪಾರ್ಟಿ ಎನರ್ಜೀಸ್ ಅಥವಾ ಅವರಿಗೆ ಇರುವಂತಹ ಒತ್ತಡ ಅಥವಾ mother issue, father issue, so ಇದೆಲ್ಲನೂ ಅಲ್ಲಿ ಒಂದು ಅವರನ್ನು ಹಿಡಿತಾ ಉಂಟು. ನಿಮ್ಮ ಜೊತೆ ಬರುವುದನ್ನು ಇರ್ಬೋದು ಅಥವಾ ಖುಷಿಯಾಗಿ ಇರಲಿಕ್ಕೂ ಅವರಿಗೆ ಆಗ್ತಾ ಇಲ್ಲ. ಆ ಒಂದು ಎನರ್ಜಿಸಿಯಲ್ಲಿ ಅದು ಕ್ಲಿಯರ್ ಆದರೆ ಸೊ ಖಂಡಿತವಾಗಿಯೂ ಇದು ಒಂದು ರೀತಿಯಲ್ಲಿ ಸುಧಾರಣೆಯನ್ನು ಕಾಣುತ್ತೆ ಸಂಬಂಧ. ಅವರಿಗೆ ನಿಮ್ಮ ಜೊತೆ ಇರಬೇಕು ಅಂತ ತುಂಬ ಆಸೆ ಉಂಟು, ನಿಮ್ಮನ್ನು ಖುಷಿಯಾಗಿ ನೋಡ್ಕೊಳ್ಬೇಕು ಅಂತ. ಬಟ್ ಇಲ್ಲಿ ಏನೇ ಒಂದು ಆಸೆ ಕನಸು ಇದ್ರೂ ಸಮಯ ಸಂದರ್ಭ ಅಥವಾ ಕೆಲವು ವ್ಯಕ್ತಿಗಳು, ಅದೇ ನೋಡಿ ನಾನು ಹೇಳ್ದೆ ಅಲ್ಲ, third party energies, some relationship, some commitment. So ಅದು ನಿಮ್ಮನ್ನು ಅಂದರೆ ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರ ಕೈಯಿಂದ. ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಇಲ್ಲ, ಟೈಮ್ ಬೇಕು, ಅರ್ಜೆಂಟ್ ಮಾಡಬೇಡಿ. ಮತ್ತು ಕಿರಿಕಿರಿ ಮಾಡ್ತಾ ಇದ್ದೀರಿ ಅವರಿಗೆ, ಇರಿಟೇಷನ್ ಮಾಡ್ತಾ ಇದ್ದೀರಾ, ಪದೇ ಪದೇ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಹೇಳಿದ್ದನ್ನೇ ಹೇಳ್ತೀರಾ. ಆಲ್ಮೋಸ್ಟ್ ಇದು ಎನರ್ಜಿ ಉಂಟು. ಸೊ ಹೌದಲ್ವಾ ಹೇಳಿ? ಏನಕ್ಕೆ ಸ್ವಲ್ಪ ದಿವಸ ವೆಯ್ಟ್ ಮಾಡ್ಬೋದಲ್ಲ? ಇವತ್ತಲ್ಲ ನಾಳೆ ಅವ್ರು ನಿಮ್ಮ ಲೈಫಲ್ಲಿ ಬರ್ತಾರೆ. ನಿಮಗೆ ಕಾಯುವಂಥ ಸಮಯ ಕಡಿಮೆ ಆಗಿದೆ, ಈಗಲೇ ಆಗಬೇಕು, ನಾನು ಎಷ್ಟಂತ ವೆಯ್ಟ್ ಮಾಡೋದು ಅಂತ ನಿಮ್ಮ ಅನಿಸಿಕೆ. ಆದರೆ ಅಲ್ಲಿ ಅವರ ಮನಸ್ಥಿತಿ, ನೀವಿಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಗೊತ್ತುಂಟು ಏನಾಗ್ತಾ ಉಂಟು ನಿಮ್ಮ ಲೈಫಲ್ಲಿ, ನಿಮ್ಮ ಹುಡುಗನ ಲೈಫಲ್ಲಿ ಅಥವಾ ಹುಡುಗಿ ಲೈಫಲ್ಲಿ ಅಂತ. ಸೊ ನೀವು ಅದಕ್ಕೆ ತಕ್ಕಂಥ ಅಂದರೆ ಒಂದು ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ ಅಲ್ವಾ? ಇಲ್ಲ, ನನ್ನವರನ್ನು ಬಿಟ್ಟಿರ್ಲಿಕ್ಕಾಗಲ್ಲ, ಅವರು ಈಗಲೇ ಕಾಲ್ ಮಾಡಬೇಕು, ಇವಾಗಲೇ ಮೀಟ್ ಆಗಬೇಕು, ಕಮಿಟ್ಮೆಂಟ್ ಕೊಡಬೇಕು, ನೋ ನೆವರ್, ಅದು ಸಾಧ್ಯ ಆಗಲ್ಲ ಎಟ್ ಕರೆಂಟ್ ಸಿಚುವೇಷನಲ್ಲಿ, ಬಟ್ ಫ್ಯೂಚರಲ್ಲಿ ಆಗುತ್ತೆ. ಇಲ್ಲಿ ನೀವು ಒಂದಂತೂ ಅರ್ಥ ಮಾಡ್ಕೊಳ್ಬೇಕು. ಸೊ ಏನಂದರೆ, ಕೆಲವೊಂದು ಸಮಯ ಸಂದರ್ಭದಲ್ಲಿ ನೀವು ಮಾತನಾಡುವಂತಹ ಮಾತು ಅವರಿಗೆ ಇಷ್ಟ ಆಗಲ್ಲ ಅಥವಾ ಅವರಿಗೆ ತುಂಬ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಇಲ್ಲಿ ಈ ರಿಲೇಷನ್ಶಿಪ್ ಸರಿ ಹೋಗುತ್ತೆ, ಅವರಾಗೆ ಕಾಲ್ ಮಾಡ್ತಾರೆ, ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ನೀವು ಟೆನ್ಷನ್ ಮಾಡುವಂತಹ ಅಥವಾ ಅದ್ರ ಬಗ್ಗೆ ಆಲೋಚನೆ ಮಾಡುವಂಥ ಅಗತ್ಯ ಇಲ್ಲ. ಬಟ್ ಅತಿಯಾಗಿ ಆಲೋಚನೆ ಮಾಡ್ತೀರಾ, ಕಣ್ಣೀರು ಹಾಕ್ತೀರಾ. ಸೊ ಜಸ್ಟ್ ಇದು ನಾನು ನಿಮಗೆ ಇಲ್ಲಿ ಏನಾಗ್ತಾ ಉಂಟು, ಏನಾಗುತ್ತೆ ಅದರ ಬಗ್ಗೆನೂ ಕ್ಲಾರಿಟಿ ಕೊಡ್ತೇನೆ, ಹಾಗೆಯೇ ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ಅದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಇವಾಗ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವ್ರು ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ನೆನಪೇ ಇಲ್ಲ ಅವರಿಗೆ. ಜಸ್ಟ್ ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳು, ಫೋನಲ್ಲಿ ಮಾತನಾಡಿದ್ದಿರ್ಬೋದು ಅಥವಾ ಒಟ್ಟಿಗೆ ಮೀಟ್ ಆದದ್ದಿರ್ಬೋದು. ಸೊ ಏನು ನಿಮಗೆ ಖುಷಿಯ ಸಂದರ್ಭ ಉಂಟು ಅದನ್ನು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಈ ಒಂದು ದೈವಿಕ ಶಬ್ದವನ್ನು ಹೇಳ್ತಾ ಬನ್ನಿ, magic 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 ಅಂತ ಹೇಳ್ತಾ ಬನ್ನಿ. ನಿಮ್ಮ ಅವರು ಕಾಲ್ ಮಾಡಬೇಕಾ, ಮೆಸೇಜ್ ಮಾಡಬೇಕಾ, ಅವರಿಗೆ ನಿಮ್ಮದು ನೆನಪು ಎಲ್ಲೇ ಇರಲಿ, ಅವರು ನಿಮ್ಮಿಂದ ದೂರ ಆಗಿರ್ಬೋದು, ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಇರ್ಬೋದು, ಎಲ್ಲೇ ಇದ್ರೂ ಅವರಿಗೆ ಆಟೋಮೆಟಿಕ್ಕಾಗಿ ನಿಮ್ಮ ನೆನಪು ಆಗುತ್ತೆ. ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಇಲ್ಲಿ ಒಂದು ಟ್ರೂ ಫೀಲಿಂಗ್ಸ್ ಅವರಿಗೆ ತಲುಪುತ್ತೆ. ಪಾಸಿಟಿವ್ ವೈಬ್ರೇಷನ್ ಇರ್ಬೋದು, ಪಾಸಿಟಿವ್ ಎನರ್ಜಿ ಇರ್ಬೋದು, ದೈವಿಕ ಶಕ್ತಿ ಇರ್ಬೋದು. ಸೊ ಎಲ್ಲನೂ ಅವರಿಗೆ ತಲುಪುತ್ತೆ. ಸೊ ಅದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇದೇನು ನೀವು ಡೈಲಿ ಟೈಮ್ ಸಿಕ್ಕಿದಾಗೆಲ್ಲ ಮಾಡಬೇಕು. ಜಸ್ಟ್ ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು. ರೋಡಲ್ಲಿ ಹೋಗುವಾಗೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡು ಹೋಗಬೇಡಿ. ಸೊ ಜಸ್ಟ್ ಎಲ್ಲರೂ ಕುತ್ಕೊಳ್ತೀರಲ್ಲ ಯಾವುದೋ ಒಂದು ಪ್ಲೇಸಲ್ಲಿ, ಆವಾಗ ನೀವು ಇದನ್ನು ಮಾಡಬೇಕಾಗುತ್ತೆ. ಖಂಡಿತವಾಗಿಯೂ ಇದು ನೋಡಿ, ನಾನು ಏನಾಗ್ತಾ ಉಂಟು, ಏನು ಮಾಡಬೇಕು ಅಂತಲೇ ಹೇಳ್ತೇನೆ. ಸೊ ಇದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಎಲ್ಲನೂ ಆಟೋಮೆಟಿಕ್ಕಾಗಿ ಆಗಬೇಕು ಅಂದರೆ ಆಗಲ್ಲ, ನಿಮ್ಮದು ಕೂಡ ಸ್ವಲ್ಪ ಪ್ರಯತ್ನ ಇರಬೇಕು ಅಲ್ಲ.
ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ನಂದು ಪ್ರಾರ್ಥನೆ ಸಮಯದಲ್ಲಿ ನಿಮ್ಮದು ನೇಮ್, ಅವರ ನೇಮ್ ಹಾಕಿ. ಸೊ ಏನು ಪ್ರಾಬ್ಲಮ್ ಅಂಟು, ಡೇಟ್ ಆಫ್ ಬರ್ತ್ ಹಾಗೇನೇ ರಾಶಿ ನಕ್ಷತ್ರ ಗೊತ್ತಿದ್ದರೆ ಹಾಕಿ, ಅದನ್ನು ನಾನು ಮಾಡ್ತೇನೆ. ಬಟ್ ನೀವು ಕೂಡ ಇಲ್ಲಿ ಕೆಲವೊಂದನ್ನು ಮಾಡಬೇಕಾಗುತ್ತೆ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ನೀವು ಅಲ್ಲಿ ನನ್ನ ಜೊತೆ ಏನೇ ಒಂದು ವಿಷಯವನ್ನು ಕೂಡ ಶೇರ್ ಮಾಡ್ಕೊಳ್ಬೋದು. ನಿಮ್ಮ ಪ್ರೀತಿಗೆ ಸಂಬಂಧಿಸಿದ್ದು, ಆಸ್ತಿಯ ವಿಷಯ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, 100% ನಿಮಗೆ ನಾನು ಏನು ನಿಮಗೆ ತಂತ್ರ ಮಾಡಿಕೊಡಬೇಕು ಅಥವಾ ತಂತ್ರ ಹೇಳಬೇಕು ಅಥವಾ ನಿಮ್ಮ ಸಮಸ್ಯೆ ಸಾಲ್ವ್ ಆಗಲಿಕ್ಕೆ ಏನೋ ಒಂದು ಮಂತ್ರ ಜಪ ಮಾಡಬೇಕು, ಕೆಲವೊಂದನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಕೆಲವು ತಂತ್ರಗಳನ್ನು ಮಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೇನೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಇದು ಮತ್ತು ಅಂದರೆ ನೀವು ಇಲ್ಲಿ ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸೊ ಹಾಗಾಗಿ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಜೀವನ ಅನ್ನೋದು ತುಂಬ ದೊಡ್ಡದು, ಪವಿತ್ರವಾದಂಥದ್ದು. ಸೊ ಅದನ್ನು ಹಾಳು ಮಾಡ್ಕೊಳ್ಬೇಡಿ ಯಾವ ಕಾರಣಕ್ಕೂ. ಸಮಸ್ಯೆ ಅನ್ನೋದು ಇರುತ್ತೆ, ಬಟ್ ನಾವು ಅದನ್ನು ಎದುರಿಸ್ಬೇಕಾಗುತ್ತೆ. ಆ ಸಮಸ್ಯೆಯಲ್ಲೇ ನಾವು ಬದುಕಲಿಕ್ಕೂ ಆಗಲ್ಲ ಅಥವಾ ಅಲ್ಲೇ ಇರಲಿಕ್ಕೂ ಆಗಲ್ಲ. ಸೊ ನಮ್ಮ ಲೈಫನ್ನು ನಾವು ಸ್ಪಾಯ್ಲ್ ಮಾಡ್ಕೊಳ್ಬಾರ್ದು. ಧೈರ್ಯವಾಗಿರಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ. ದೈವಶಕ್ತಿಗಿಂತ ದೇವರಿಗಿಂತ ದೊಡ್ಡ ಶಕ್ತಿ ಬೇರೆ ಯಾವುದೂ ಕೂಡ ಇಲ್ಲ. ನಿಮ್ಮನ್ನು ನೀವು ನಂಬಿ, ನಿಮ್ಮ ಪ್ರೀತಿಯನ್ನು ನೀವು ನಂಬಿ, ನೀವು ಮಾಡುವಂತಹ ಕೆಲಸವನ್ನು ನೀವು ನಂಬಿ, ನಿಮ್ಮ ಪೇರೆಂಟ್ಸ್ ನಿಮಗೆ ಏನು ಹೇಳಿಕೊಟ್ಟಿದ್ದಾರೆ ಅದನ್ನು ನಂಬಿ, ಗುರುಗಳು ಏನು ಹೇಳಿಕೊಟ್ಟಿದ್ದಾರೆ. ಸೊ ಯಾವಾಗಲೂ ಧರ್ಮ ಮಾರ್ಗದಲ್ಲಿರಿ, ಸತ್ಯ ಮಾರ್ಗದಲ್ಲಿರಿ. ಆ ಧರ್ಮನೇ, ಆ ಸತ್ಯನೇ ನಿಮ್ಮನ್ನು ವಿಜಯದ ಕಡೆ ನಡೆಸುತ್ತೆ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದ ಮೇಲೆ, ನೀವು ಇಡುವಂತಹ ಹೆಜ್ಜೆಯ ಮೇಲೆ ಅವರ ಆಶೀರ್ವಾದ ಸದಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ಶೇರ್ ಮಾಡಿ, ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮದೊಂದು ಬೆಂಬಲ ಇರ್ಬೋದು, ಸಪೋರ್ಟ್ ಇರ್ಬೋದು, ಪ್ರೀತಿ ಇರ್ಬೋದು, ಅದು ನನಗೆ ದೊರೆತಂತಾಗುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೊಸದಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಕೆಲವೊಂದು ಮಂತ್ರಗಳನ್ನು ಕೂಡ ನಾನು ಜಪ ಮಾಡಿ ನಿಮ್ಮ ಪರವಾಗಿ ಹಾಕಿರ್ತೇನೆ. ಸೊ ಅದು ಮಿಸ್ ಆಗಲ್ಲ. ಪರ್ಸನಲ್ ಪ್ರಾರ್ಥನೆ ಬೇಕಾದವರು ಕಮೆಂಟಲ್ಲಿ ಹೇಳಿ, ನಿಮ್ಮದು ನೇಮ್ ಮತ್ತು ಅವರ ನೇಮ್ ಅಥವಾ ಏನು ಸಮಸ್ಯೆ ಉಂಟು, ಏನು ರಿಲೇಟೆಡ್ ಮಾಡಬೇಕು ಅದನ್ನು ಕೂಡ ಹಾಕಿ. ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.